ಗೈಸ್, ನಮ್ಮಮ್ಮ ಇವತ್ತು ಟಿಫನ್ ಏನ್ ಮಾಡೋರೆ ನೋಡಿ ಗೈಸ್, ಚಿತ್ರಾನ್ನ ಮಾಡೋರೆ. ಜೊತೆಗೆ ಚಿತ್ರಾನ್ನ ಅಲ್ಲ ಕಣಮ್ಮ, ಚಿತ್ರಾನ್ನ ಪ್ಲೇಟಿಗೆ ಹಾಕೋದಲ್ವ, ಅದ್ಯಾಕೆ ಪೇಪರಲ್ಲೇ ಸುತ್ತ ಹಾಕ್ತಿದ್ಯಾ?
ನೀನು ಪಾರ್ಸಲ್ ತಂದಿದ್ಯಲ್ಲ, ಹೊರ್ಗಡೆಯಿಂದನೂ ಚಿತ್ರಾನ್ನ, ಮನೇಲೂ ಚಿತ್ರಾನ್ನ.
ಎಸ್ ಗೈಸ್, ಆಕ್ಚುಲಿ ಇದು ತಿಂಡಿ ನಮ್ಮಮ್ಮ ಮಾಡಿಲ್ಲ. ಈಗ ಜಸ್ಟ್ ಹೊರಗಡೆಯಿಂದ ಪಾರ್ಸಲ್ ತಗೊಬಿಟ್ಟು ಬಂದೆ. ಏನಕ್ಕೆ ಅಂದರೆ ನಮ್ಮಮ್ಮಗೆ ಬೆಂಗಳೂರಲ್ಲಿ ಕಾರೆಲ್ಲ ಓಡಿಸಿ ಸುಸ್ತಾಗೈತೆ ನಮ್ಮಮ್ಮಂಗೆ, ಅದಕ್ಕೆ ತಿಂಡಿ ಮಾಡಿಲ್ಲ. ನಿನ್ನೆ ಅಲ್ಲಿ ಹೋಟೆಲಲ್ಲಿ ಕಾಫಿ ಕುಡಿತಾನೆ, ಕಾಫಿ ಕುಡಿತಾ ಅನಾಗ ಅನಾಗ ಹೋಗಿದ್ವಲ್ಲ, ಅನಾಗ ಹೋಟ್ಲಲ್ಲಿ, ತಡಿ ತಡಿ ಒಂದು ನಿಮಿಷ ತಡಿ, ಅನಾಗ ವಿಚಾರ ಮಾತಾಡ್ಬೇಕಾದ್ರೆ ಮಧ್ಯದಲ್ಲಿ ಮಾತಾಡಬಾರ್ದು.
ಹಂಗೇನಿಲ್ಲ, ಬಟ್ಟೆ ವಾಶ್ ಮಾಡೋದು ತುಂಬ ಐತೆ. ನಾನೀಗ ರೊಟ್ಟಿ ಹಾಕ್ತೀನಿ ಅಂತ ಅಂದೆ, ಪಪ್ಪಾನೇ ಅನಗ ವಿಚಾರ ಅಲ್ಲ ಇದು.
ಅನಾಗ ಹೋಟ್ಲಲ್ಲಿ ಏನೋ ಊಟಕ್ಕೇನೋ ಕೂತಿದ್ವಿ, ಇದು ದೋಸೆ ಏನೋ ತಿಂತಿರ್ಬೇಕಿದ್ರೆ ಅವಾಗ ನಮ್ಮಮ್ಮ ಏನಂದ್ರು ಗೊತ್ತಾ, ಉಪ್ಪಿಟ್ಟು ಮಾಡ್ತೀನಿ ನಾಳೆ ಅಂತ ಹೇಳಿದ್ರು.
ಅನಗ
ಅರೆ ನಮ್ಮಮ್ಮಂಗೆ ಉಪ್ಪಿಟ್ಟು ಮಾಡೋಕ್ಕೂ ತಾಕತ್ತಿಲ್ಲ.
ಜನ್ಮಕ್ಕೆ ಸಿಗಾಕ
ಆ ಕಡೆ ಆದ್ರೂ ಹೋಗಿ ಇಲ್ಲಿ ಚಿತ್ರಾನ್ನ ಮೇಲೆ ಬಿಡಲ್ವಾ ಗೈಸ್.
ನೀ ಅದು ನೀನೇ ತಿನ್ನು.
ಚಿತ್ರಾನ್ನಗೆ ನೆಂಚಕ್ಕೆ ಚಟ್ನಿ.
ಚಟ್ನಿ ಬೇಕಾ?
ಗೈಸ್, ನಮ್ಮಮ್ಮ ಈಗ ಕೇಳ್ತಿದ್ರು, ಚಟ್ನಿ ಹೊರ್ಗಡೆ ಆದರೆ ತಿಂತೀಯಾ, ಇಲ್ಲಿ ಯಾಕೆ ತಿನ್ನಲ್ಲ ಅಂತ. ಮಾಡಿದರೆ ತಿಂತೀನಿ, ನೀನು ಮಾಡಲ್ಲ ಏನಿಲ್ಲ. ಚಿತ್ರಾನ್ನಾಗ ಆ ರೆಡ್ ಚಟ್ನಿ ಮಾಡ್ತೀಯ.
ಓ ತಿನ್ನು, ಇದು ಅದೇ ಅದು ಇದೆ.
ಹೇಳ್ಬೇಕಮ್ಮ, ಎರಡು
ಏ ಹಾಂ ಹಾಂ ಸಾಕು. ಇದಕ್ಕಮ್ಮ ಚಟ್ನಿ ಹಾಕಮ್ಮ. ಗೈಸ್, ನಾಳೆಯಿಂದ ಡಯಟ್ ಪಕ್ಕ, ಸಾಕ್ಬಿಡು.
ಡಯಟಿಗೋಸ್ಕರ
ಚಟ್ನಿ ಹಾಕು,
ಅದು ಡಯಟು ಡಯಟು ಅಂತ ಹೇಳಿ ಹೇಳಿ ಆ ಡಯಟು ಅನ್ನೋ ಪದ ಮರ್ಯಾದೆನೇ ಹೋಗ್ಬಿಟ್ಟೈತೆ.
ಹಾಕು ಸಾಕು.
ಹ್ಮ್
ಗೈಸ್, ನಮ್ಮಮ್ಮ ಒಂದು ಫೇವರಿಸಮ್ ನೋಡಿ ಗೈಸ್, ನಮಗೆಲ್ಲ ಸ್ಟೀಲ್ ಗ್ಲಾಸು, ಅದೇ ನಮ್ಮ ಅಣ್ಣಂಗಾದ್ರೆ ನೋಡಿ
ಹೌದಾ? ಹಾಂ.
ಕಷಾಯ ಮಾಡಿರೋದು ಕುಡಿತೀಯಾ?
ಕಷಾಯನಾ.
ಹ್ಞೂ, ಕೆಮ್ಮಿದೆ ಅಂತ.
ಹ್ಞೂ, ಇದಕ್ಕೆ ಮಿಕ್ಸ್ ಮಾಡಿಕೊಡು ನಿನಗೆ.
ಅಲ್ಲ ಮಗ.
ಅಣ್ಣ, ಒಂದು ಪಾರ್ಸಲ್ ಇತ್ತಾ ಚಕ್ರಂಜನಿ ಅಂತ?
ಏನು ಅಡ್ರೆಸ್ ಏನು?
ಇದೆ ತನ್ವಿತ್ರಿಷ ಜಯನಗರ್.
ಫೋನ್ ಮಾಡಿದ್ದೀರಾ?
ಫೋನ್ ಮಾಡಿದ್ವಿ ಒಟ್ನಲ್ಲಿ ಅವ್ರ ಕೊರಿಯರ್ ಅವ್ರು ಮೊನ್ನೆ ಫೋನ್ ಮಾಡಿದ್ರಪ್ಪ, ಹಿಂಗೆ ಪಾರ್ಸಲ್ ಐತೆ ಅಂತ. ನಾನು ಹೊರಗಡೆ ಇದ್ನಾ, ಅಣ್ಣ ನಾಳೆ ತಂದ್ಕೊಡಿ ಅಂತ ಹೇಳ್ದೆ.
ಹಾಂ, ನಾಡಿತಾ
ಹಾಂ, ಅಂದ್ರೆ ಮೊನ್ನೆ ಮೊನ್ನೆ ಹೇಳಿದ್ದೆ, ಫೋನ್ ಎತ್ತುತ್ತಿಲ್ಲ ಈಗ ಅವರು.
ಚಕ್ರಂಜನ್ಯ.
ಹಾಂ, ಚಕ್ರಂಜನಿ ಅಂತ ನೋಡಿ, ಏಯ್ಟ್ ತ್ರೀ ನೈನ್ ಏಯ್ಟ್ ಲಾಸ್ಟಿಗೆ.
ಫೋನ್ ನಂಬರ್ ಹೇಳಿ. ಸರಿ ಸರ್, ಇದೆಯಾ?
ಹಾಂ, ಇದೆಯಾ? ಒಂದೇನೇ ಇರೋದು, ಇನ್ನೂ ಒಂದು ಮೂರು ಐಟಮ್ ಬರಬೇಕು.
ಹಾಂ,
ಅಲ್ಲ, ಅವ್ರು ಫೋನ್ ಎತ್ತಲ್ವಲ್ಲ, ಅವ್ರು ರಜಾನಾ?
ರಜೆ ಇರಬೇಕು.
ಅಲ್ಲಿ ಫೋನ್ ಎತ್ಬಿಟ್ಟಾದ್ರೆ ಹೇಳ್ಬೇಕಪ್ಪ ಇವತ್ತು ರಜಾ ಅಂತ. ಹಂಗೆ
ಮೆಡಿಸಿನ್ ಬಂದಿಲ್ಲ, ಫೋನ್ ಮಾಡಿದ್ರು ಒಟ್ಟಿನಲ್ಲಿ.
ಹಾಂ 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 ಆಲ್ಮೋಸ್ಟು ಇಲ್ಲೇನಣ್ಣ ಬರೋದು ಪಾರ್ಸಲ್ಲು.
ಹಾಂ, ಈ ಕಡೆದಲ್ಲಿ ಇಲ್ಲಿಗೆ ಬರುತ್ತೆ.
ಹಾಂ ಹಾಂ ಗೈಸ್, ಈಗೊಂದು ಪಾರ್ಸಲ್ ಇತ್ತು, ಇದು ನನಗೆ ಇಸ್ಕೊಳ್ಳೋಣ ಅಂದ್ಬಿಟ್ಟು ಈಗ ಇಲ್ಲೇ ಕೊರಿಯರ್ ಹತ್ರಕ್ಕೆ ಬಂದಿದ್ದೆ ಗೈಸ್. ಏನಂದ್ರೆ ಇದು ಇದು ನಕಲ್ ಗಾರ್ಡ್ ನಕಲ್ ಗಾರ್ಡ್ ಆರ್ಡ್ರ್ ಮಾಡಿದ್ನಾ it's modes ಇಂದ. It's modes ಅದೇ ಬೆಂಗಳೂರಲ್ಲಿ ಇದೆಯಲ್ಲ ಶಾಪು, ಅವ್ರ ಕಡೆಯಿಂದ ಇದನ್ನ ಆರ್ಡ್ರ್ ಮಾಡಿದ್ದೆ ಆನ್ಲೈನಲ್ಲಿ, ಅವ್ರದ್ದು ವೆಬ್ಸೈಟಲ್ಲೇ. ಅಮ್ಮ ಪಾರ್ಸಲ್ ಅದೇ ಹ್ಯಾಂಡ್ ಗಾರ್ಡು ಅದು ಮಾತ್ರ ಬಂದಿರೋದು.
ಕ್ಯಾ ಬೇಟಾ? ಹ್ಞೂ, ಮತ್ತೆ ನೋಡು, ಅವನು ಅದೇ ಹೇಳಿಲ್ವ ನಾನು ಹೋಗಿ ತಗೋಬಾ ಅಂತ, ಇಸ್ಕೊಬಾ ಅಂತ. ಓಪನ್ ಇತ್ತಾ?
ಹ್ಞೂ ಹ್ಞೂ ಓಪನ್ ಇರಲಿಲ್ವಂತೆ ಅವ್ರ ಅಂಗಡಿಯವರು, ಏನೋ ಚೆಕ್ ಮಾಡೋಣ ಅಂತ ಬಂದಿದ್ರಂತೆ.
ಹ್ಞೂ. ಹಾಂ, ಹೌದಾ?
ಕರೆಕ್ಟ್ ಟೈಮಿಗೆ ಹೋಗಿದ್ದೀನಿ.
ಹಾಂ, ಭಾನುವಾರ ಓಪನ್ ಇರಲ್ವಂತಲ್ಲೇ?
ಹ್ಞೂ ಹ್ಞೂ ರಜಾ ಮತ್ತು ಕೊರಿಯರು ಮಾಡಲ್ವಂತೆ ಭಾನುವಾರದ ಹೊತ್ತು, ಅದಕ್ಕೆ ಡೆಲಿವರಿ ಮ್ಯಾನ್ ಫೋನ್ ಎತ್ತಿರ್ಲಿಲ್ವಂತೆ.
ಹೌದಾ?
ಬೋಲ್ಟ್ ನಟ್ ನೋಡೋ ಮರ, ಹೆಂಗೆ ಬಂದವು ಇದಕ್ಕೆ?
ಹಾಂ.
ಬೋಲ್ಟ್ ನಟ್ಟು.
ಓಹೋ, ಸರಿಯಾಗಿ ಐತಿದು.
ಅಲ್ವಾ?
ಓಹೋ.
ಹ್ಞೂ, ಅತ್ಲಾಗೆ ಇದ್ರಲ್ಲೇ ಗೊತ್ತಾಗ್ತಿದ್ರು ಕ್ವಾಲಿಟಿ ಮಗನೇ.
ಹ್ಞೂ.
ಇವು ಕಳ್ಸೋರಲ್ಲ, ಇವರಲ್ಲೇ ಗೊತ್ತಾಗ್ಬಿಡ್ತಿದ್ರು ಕ್ವಾಲಿಟಿ ಹೆಂಗೆ ಅಂತ.
ಓ, ಇದಾ?
ಹ್ಞೂ.
ಹಾಂ, ಅದಕ್ಕೆ.
ಮಗ, ನನ್ನ ಮಗನ ಸೇಫ್ಟಿ ಮುಖ್ಯ ಅಲ್ಲ ಮಗನೇ, ಅಲ್ವಾ?
ಚೆನ್ನಾಗೈತಲ್ವ ಪಾಪ ಇದು?
ಚೆನ್ನಾಗಿದೆ ಮಗನೇ.
ಇದೇನಕ್ಕೆ?
ಅದೇ ಇದು ಮುಂದೆ.
ಸಿಲ್ವರ್ ಅಂತ ಇದು ಮಗನೇ, ಸಿಲ್ವರ್ ಇರಬೇಕು ಇದು.
ಗೈಸ್, ನಾವಮ್ಮ ಈಗ ರೀಸೆಂಟಾಗಿ ನಮ್ಮ ಅಪ್ಪ ಅಮ್ಮ ಒಂದು ಟ್ರಿಪ್ಪಿಗೆ ಹೋಗಿದ್ರು. ಅಲ್ಲಿಂದ ಬರ್ತಾ ಇದು ಜೇನುತುಪ್ಪ ತಂದವ್ರೆ ಎರಡು ಬಾಟ್ಲಿಲಿ, ಅದು ಪ್ಯೂರ್ ಅಂತೆ. ಈಗ ಬನ್ನಿ, ಇದು ಒಂದು ಸ್ಪೂನ್ ಕುಡಿಯೋಣ. ಆ್ಯಕ್ಚುಲಿ ಇದು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಬೇಕಂತಿದ್ದು ಡೈಲಿ ಅಲ್ಲ ನಮ್ಮ? ಹಾಂ,
ಖಾಲಿ ಹೊಟ್ಟೆಗೆ ಬರೀ ಜೇನುತುಪ್ಪ ಕುಡಿ ಅಂತ ಹೇಳಿಲ್ಲ.
ಒಟ್ಟಿನಲ್ಲಿ ಕುಡಿಬೋದು.
ನೀನೊಂದು ಜಂಗ್ಲು ರಾಜ ನೀನು.
ಇದು ಜಂಗ್ಲೆಲ್ಲಮ್ಮ, ಇದು ನ್ಯಾಚುರಲ್ ಇದು.
ಸ್ವೀಟ್ ಆಗಿರೋದಕ್ಕೆ, ಸ್ವೀಟ್ ಇರೋದಕ್ಕೆ.
ಏನ್ ಸ್ವೀಟ್ ಇದು? ನ್ಯಾಚುರಲ್ ಸ್ವೀಟ್. ಈಗ ಅದೇ ಸಕ್ಕರೆ ಡಬ್ಬ ತಗೊಂಡು ಸಕ್ಕರೆ ತಿಂತೀನ?
ನೀರಿಗೆ ಹಾಕೊಂಡು, ಬಿಸಿನೀರ್ಗೆ ಹಾಕೊಂಡು ಕುಡಿ.
ಅದು ಬೆಳಗ್ಗೆ ಹೊತ್ತು ಮಾಡೋದು.
ಮಾಯ ಮಾಡಿ ಇಡ್ತೀನಿ, ಸಾಕು ತೆಗಿ.
ತಡಿ, ಇನ್ನೂ ತುಂಬಿಲ್ಲ ಒಂದು ಸ್ಪೂನ. ಗೈಸ್, ಹ್ಮ್ ಗೈಸ್, ಆ್ಯಕ್ಚುಲಿ ಇವಾಗ ಮತ್ತೊಂದು ಪ್ರಾಡಕ್ಟ್ ಬಂದಿದೆ ಮನೆಗೆ. ಯಾವುದು ಅಂದರೆ ಸ್ಟ್ಯಾಂಡ್ ಶೂಸ್. ಸ್ಟ್ಯಾಂಡ್ ಶೂಸು ಇದು ಏನಕ್ಕೆ ಅಂದರೆ actually Himalayan four fifty bike ಸ್ಟ್ಯಾಂಡ್ದು ಸ್ವಲ್ಪ ಬೆಂಡ್ ಜಾಸ್ತಿ ಆಗಿರುತ್ತೆ. ಸೊ ಅದಕ್ಕೆ ಇದು ಸ್ಟ್ಯಾಂಡ್ ಶೂಸು ಹೆಂಗೆ ಹೆಲ್ಪ್ ಮಾಡುತ್ತೆ ಅಂದರೆ, ಸ್ವಲ್ಪ ಗಾಡಿ ಸ್ಟ್ಯಾಂಡ್ ಹಾಕಿ ನಿಲ್ಲಿಸಿದಾಗ ಜಾಸ್ತಿ ಲೀನ್ ಆಗಿ ಬೆಂಡ್ ಆಗಲ್ಲ, ಸ್ವಲ್ಪ ಸ್ಟ್ರೈಟ್ ಆಗಿ ನಿಲ್ಲುತ್ತೆ ಗಾಡಿ.
ಇದೆ ಮಗನೇ.
ಹ್ಞೂ ಓ ಇಷ್ಟೇ. ಫಸ್ಟ್ ಇದನ್ನು ತೆಗೆದ್ಬಿಟ್ಟು ಓಪನ್ ಮಾಡಿ.
ಹ್ಞೂ ಹ್ಞೂ ಓ, ಸರಿಯಾಗೈತೆ ಮಗನೇ, ವೆಯ್ಟ್ ಇದೆ, ಚೆನ್ನಾಗಿದೆ, ಒಳ್ಳೇದಾಯ್ತು ಮಗನೇ ತರಿಸಿದ್ದು.
ಚೆನ್ನಾಗೈತಲ್ಲ ಮೆಟೀರಿಯಲ್? ಮತ್ತು ಒಳ್ಳೆ ಸೈಜು ಐತಲ್ವಾ?
ಹ್ಞೂ ಹ್ಞೂ ನೋಡು ಅಲ್ವಾ quality.
ಹ್ಞೂ Himalayan four Fifty to ಬರ್ದವ್ರಲ್ಲ.
ಓ ಹೌದಾ?
ಹ್ಞೂ ಹ್ಞೂ ಹಾಂ, ನೋಡಿಲಿ ಏನು ಬಂತು?
ಇಲ್ಲಿ ಹ್ಞೂ.
ಶೂ, ಗಾಡಿಗೆ ಶೂಸು.
ಇದೇನು ಓಪನ್ ಮಾಡ್ಕೊಂಡು
ಸ್ಟ್ಯಾಂಡಿಗ?
ಹ್ಞೂ, ಸ್ಟ್ಯಾಂಡಿಗೆ.
ಇದೆಷ್ಟು? ಒಂದೂವರೆನೋ ಅಷ್ಟು ಹೇಳ್ದಲ್ವಾ?
ಹ್ಞೂ, ಒಂದು ಏಳ್ನೂರು. ಇವಾಗ ಮನೆಗೆ ಯಾರೋ ಒಬ್ರು ಬರ್ತಿದ್ದಾರೆ, ಯಾರು ಅಂತ ಗೆಸ್ ಮಾಡ್ತೀಯಾ? ಹಾಂ,
ನಿನ್ನ ಗರ್ಲ್ ಫ್ರೆಂಡಾ?
ಹಿಂಗೆ ಇಪ್ಪತ್ನಾಲ್ಕು ಗಂಟೆ ಬರೀ ಅದೇ ನಿಂಗೆ ಜ್ಞಾನ.
ಇನ್ನೇನು ನೀನು ಹಂಗೆ ಕೇಳೋದು ನಮ್ಮನೆಗೆ? ನೀನು ಹಂಗೆ ನಾಚ್ಕೊಂತ ಕೇಳ್ದಂಗೆ ಯಾರಪ್ಪ?
ಹೇಳು, ನಮ್ಮ ಮನೆಗೆ ಯಾರೋ ಬರ್ತಾರೆ, ಯಾರು?
ನಿನ್ನ ಫ್ರೆಂಡಾ? ನಿಮ್ಮ ಟೀಚರಾ?
ಒಟ್ನಲ್ಲಿ ಕಾಫಿ ಟೀನ ರೆಡಿ ಮಾಡು.
ಏಯ್, ಕರೆಕ್ಟಾಗಿ ಹೇಳು ಯಾರು ಅಂತ.
ನಿಜ ನಿಜವಾಗ್ಲೂ ಅಮ್ಮ, ನಮ್ಮ ಮನೆಗೆ ಯಾರೋ ಬರ್ತಿದ್ದಾರೆ. ಅವ್ರು ನಮ್ಮ ನೆಂಟ್ರೂ ಆಗಿರ್ಬೋದು, ತೀರಾ ಹತ್ರದ್ದು ಆಗಿರ್ಬೋದು, ಬಟ್ ನಿನಗೆ ಅವ್ರು ಗೊತ್ತಿಲ್ದೇನೇನು ಇರಬಾರ್ದು.
ಹಾಂ, ಗೊತ್ತಿಲ್ದಲೇ ಇರಬಾರ್ದ?
ಅಂದರೆ ನಿನಗೆ ಗೊತ್ತಿಲ್ಲ ಅವರು, ಮೋಸ್ಟ್ಲಿ ವಿಡಿಯೋದಲ್ಲ ನೋಡಿದ್ಯಾ, ನೋಡಿರ್ತೀಯಾ ಹಂಗೆ.
ಹಾಂ, ಯಾರು ಹೇಳವ?
ಏ ಬಂದ ಬಂದಾದ್ಮೇಲೆ ನೋಡು.
ಆ ಹಾಲೆಲ್ಲ ಆ ಕಟ್ ಮಾಡಿ ಹೇಳ್ತೀನಿ, ಹಾಲೆಲ್ಲ ಕ್ಲೀನ್ ಮಾಡಬೇಕು.
ಹಾಲೆಲ್ಲ ಓ ವಾಪಸ್ ಮಾಡು, ಇಲ್ಲ ಅಂದ್ರೆ ಕಷ್ಟವ.
ಯಾರು ಹೇಳು ಅದಕ್ಕೆ? ತೀರಾ ಹತ್ರದಾರಾದ್ರೆ ನಡೆಯುತ್ತೆ.
ನಿನ್ನ ಏ ಅಲ್ಲ, ಈಗ ಅದು ರೀಸೆಂಟ್ ಆಗಿ ವಿಡಿಯೋದಲ್ಲಿ ಅವ್ರು ಬಂದಿದ್ರು ಅನ್ಸುತ್ತೆ ಈಗ ರೀಸೆಂಟ್ ಆಗಿ.
ಭೂಮಿಕಾ ಅವರಮ್ಮ, ಅಶ್ವಿತ ಅವರಮ್ಮ. ಹೌದಾ?
ಹಾ
ಯಾರಪ್ಪ ಹಂಗಾರೆ?
ಗೈಸ್, ನಾನು ಹೇಳ್ತಿದ್ನಲ್ಲ,
ಇವರ ನೆಂಟ್ರು.
ನೋಡಿ ಅಲ್ಲ, ನೋಡಿ ಮತ್ತೆ ಇದಕ್ಕೆ
ಚೆನ್ನಾಗಿದ್ದೀರಾ? ಇವ ನಾಲ್ಕಣ.
ಓ ಅಲ್ಲೋಡಿ ಅಲ್ಲಿ.
ನೋಡಿ ಮತ್ತೆ ಅದಕ್ಕೆ ಎಷ್ಟು ಇದೈತೆ ಅಂತ ಮತ್ತೆ.
ಯಾವಾಗ ಬಂದ್ರಿ?
ಯಾಕವ ನಂಗೆ
ಮಧ್ಯಾಹ್ನ ಒಂದು ಇಲ್ಲ ಇಲ್ಲ.
ಓ, ಅಲ್ಲಿ ನೋಡು, ಇಲ್ಲಿ ನೋಡು,
ಮಾಡ್ಕೊಂಡಿದ್ಲು.
ಮಾಮ ಮಾಮ
ಮಾಮ ನೋಡು.
ಲೇ ಬಾರಲೇ
ಮಾಮ ಕಣವ,
ನೋಡುವ.
ಚಿನ್ನಿ ಮರಿ.
ಮಂಗಿಲ್ ಬರೋಗಲ್ಲ.
ಹೇಳಿದ್ದ.
ಇಲ್ಲ, ಸುಮ್ನೆ ಅಮ್ಮಂಗೆ ಯಾರೋ ಗೆಸ್ಟ್ ಬರ್ತಿದ್ದಾರೆ, ಯಾರು ಗೆಸ್ ಮಾಡು, ಯಾರೋ ಗೆಸ್ ಗೆಸ್ಟ್ ಬರ್ತಿರ್ತಾರೆ ಅಂತ.
ನಾನು ನಾನು ಹೇಳಿಲ್ವಾ ಏನೋ ಒಂದು ಹೇಳಿರ್ತೀರಂತ.
ಎಲ್ಲಾರ ಹತ್ರನೂ ಬರ್ಬೇಕು. ನೋಡ್, ನಾನ್ ನಿನ್ ನೋಡ್ತಾ ಇಲ್ಲ ನೋಡ, ನಾನ್ ನಿನ್ ನೋಡ್ತಾ ಇಲ್ಲ.
ಇನ್ನು
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ.
ಓನಪ್ಪ ನೋಡಿ
ಆಯ್ತು ಆಯ್ತು ಆಯ್ತು.
ಬಾರು.
ಏ ಮಾಮ ಮಾಮ
ಸೌಂಡೇ ಲೆಸ್ ಆಗ್ಬಿಟ್ಟೈತಲ್ಲವ, ಯಾಕವ?
ತಿನ್ನಲ್ಲ ಹೊಟ್ಟೆಗೆ.
ಹೊಟ್ಟೆ ಹಿಂಸೆ. ಆಯ್ತು ಆಯ್ತು.
ಗುಟ್ಟೆಳಿಬೇಕು ಗುಟ್ಟು.
ಮಾಮ ಮಾಮ.
ಅಮ್ಮನ ಹತ್ರ ಕಲ್ತೀಯ, ಅಜ್ಜ ಹತ್ರ ಕಲ್ತೀಯ?
ಏಯ್
ಅಮ್ಮ.
ಏ
ಯಾಕವ ಇಷ್ಟು ಸಣ್ಣ ಆಯ್ತಲ್ಲವ?
ಹಾ, ಊಟ ಮಾಡಲ್ಲ ಏನು, ಕುಣಿಯೋದು ಓಡೋಗ್ತಾಳೆ.
ಅಯ್ಯ ನೀನ ಹಂಗೆ ತಾಯಿಯಾಗ ಹಂಗಂದ್ರೆ ಆಗುತ್ತ?
ಸಖತ್ತು ವೆಯ್ಟ್ ಲೆಸ್ ಆದಂಗ ಆಯ್ತು.
ಅಲ್ಲೇನೈತೆ ತೆಗಿ ನೋಡ, ಅಷ್ಟೊಂದು ಸಣ್ಣ ಯಮಣ.
ಇನ್ನ ಹೊಟ್ಟೆ ತಿನ್ನೋದು ಹಿಂಸೆ ಒಂದು ಹೊಟ್ಟೆ ತಿನ್ನಕ್ಕೆ ಅದು ಹಿಂಸೆ.
ಆ
ಗೈಸ್ ಆ್ಯಕ್ಚುಲಿ ನಾನು ಹಂಗೆ ಬೈಕಲ್ಲಿ ಹಂಗೆ ಒಂದು ರೌಂಡ್ ಹೋಗಿದ್ನ, ಅಷ್ಟೊತ್ತಿಗೆ ನಮ್ಮ ಅತ್ತೆ ಅಲ್ಲೇ ಸಿಕ್ಕಿದ್ರು. ಅವಾಗ ನಂಗೆ ಗೊತ್ತಾಯಿತು, ಓ ಮನೆಗೆ ಬರ್ತವ್ರೆ ಅಂತ. ಆಮೇಲೆ ಅದಕ್ಕೆ ಇವರು ಆ್ಯಕ್ಚುಲಿ ನಮ್ಮ ಅತ್ತೆನೇ ಹೇಳಿದ್ರು ಅಮ್ಮಂಗೇನು ಹೇಳ್ಬೇಡ ಅಂತ. ಅದಕ್ಕೆ ಬಂದ್ಬಿಟ್ಟು ಸುಮ್ಮನೆ ಹಂಗೆ ಯಾರೋ ಗೆಸ್ಟ್ ಬರ್ತವ್ರೆ ಗೆಸ್ ಮಾಡು ಅಂತ ಇದು ಮಾಡಿದ್ದು. ಓಯ್ ಶಿಯಾ, ಬಾರ ಇಲ್ಲಿ ಶಿಯಾ. ಹಾ
ಫೋನು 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 ಏನ್ ಬೇಕು?
ಗೈಸ್, ನಮ್ಮಮ್ಮ ಇಲ್ಲಿ ಏನೋ ಮಾಡ್ತಾರಪ್ಪ. ಏನಮ್ಮ ಇದು?
ಏ ಪಾಪುಗೆ ಹಾರ್ಲಿಕ್ಸ್ ಕಣೋ, ಪದೇ ಪದೇ ಕೇಳ್ತೀಯ.
ವೀವರ್ಸಿಗೆ ಗೊತ್ತಾ? ಇಲ್ಲ ತಾನೆ. ಗೈಸ್, ಪಾಪುಗೆ ಹಾರ್ಲಿಕ್ಸ್ ಮಾಡೋರೆ. ನಮಗೆಲ್ಲ ಏನಮ್ಮ ನೆಸ್ಕೆಫೆ ಕಾಫಿನಾ?
ಹ್ಮ್.
ಗಾನು ನಿಂಗೇನ್ ಗಾನು ಹೇಳು, ಟೀನಾ ಕಾಫಿನಾ ಲೆಮನ್ ಟೀನಾ?
ಕಾಫಿ. ಕಾಫಿ. ಬಾಯ್ ಮಾಡು ಮಂಗ, ಮಾಮಂಗ್ ಬಾಯ್ ಮಾಡು. ಬಾಯ್ ಬಾಯ್.
ಹಾ ಬಾಯ್. ಇದೆಲ್ಲ ಚೆನ್ನಾಗಿ ಮಾಡು. ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡು. ಗುಡ್ ನೈಟ್ ಹೇಳು, ಗುಡ್ ನೈಟ್. ಹ್ಞೂ ಸರಿ, ತಲೆ ಮೇಲೆ ಇಟ್ಕೊಳ್ಳೋದು ಹಂಗೆ.
ನಂಗೆ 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 ನಂಗೆ.
ಆಟೋದಲ್ಲಿ ಹೋಗೋಣ, ಬೇಗ ಹೇಳು.
ಮಾಡಿ, ಇಲ್ಲ ಬಿಡೋದಿಲ್ಲಂತೆ, ಬಿಡೋದಿಲ್ಲಂತೆ, ಮಾಡು.
ಬಾಯ್ ಮಾಡು.
ಬೇಗ ಬೇಗ. ಹಾಂ
I love you, I love you.
I love you.
I love you ಹೇಳು, I love you. ಹಿಂಗೆ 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 ಹಿಂಗೆ. ಏ ನಿಧಾನ.
ಅಲ್ಲಿ ತನಕ ಕರ್ಕೊಂಡೋಗಿ ಅಣ್ಣ, ಸಮಾಧಾನ ಮಾಡಿ ಅಲ್ಲಿ ತನಕ ಕರ್ಕೊಂಡೋಗಿ.
ಟಾಟಾ ಬಾಯ್.
ಬಾಯ್ ಬಾಯ್ ಮಾಡು, ಬಾಯ್.
ಓಕೆ, ಟಾಟಾ ಟಾಟಾ.
ಬಾಯ್ ಬಾಯ್
ಸರಿ ಅಮ್ಮ, ಸರಿ ಅಮ್ಮ, ಹೋಗ್ಬನ್ನಿ,
ಬಾಯ್ ಬಾಯ್ ಪ್ರಭು.
ಬಾಯ್ ಬಾಯ್ ಬಾಯ್.
ಹುಷಾರು.
ಗೈಸ್, ಆಕ್ಚುಲಿ ಎಲ್ಲ ಆಟೋ ಇಂಜಿನ್ ಅದು ಆಕ್ಸೆಸರೀಸ್ ತರ್ಸಿದ್ನಲ್ಲ, ಅದ್ ಅದ್ ತರ್ಸಾದ್ಮೇಲೆ ಮತ್ತೆ ಎಕ್ಸ್ಟ್ರಾ ಮೂರ್ ಐಟಮ್ ತರಿಸ್ದೆ. ಒಂದು ಅದೇ ಫ್ರಂಟ್ ನಕಲ್ ಗಾರ್ಡು, ಜೊತೆಗೆ ಇನ್ನೊಂದ್ ಏನಂದ್ರೆ ಇದು ಅದೇ ಶೂಟ್ ಸ್ಟ್ಯಾಂಡ್, ಆಮೇಲೆ ಇನ್ನೊಂದ್ ಏನಂದ್ರೆ ಫುಟ್ ರೆಸ್ಟ್. ಈಗ ಅಂತೂ ಫುಟ್ ರೆಸ್ಟ್ ಈಗ ಬಂದೈತೆ ಗೈಸ್.
ಶೂಟ್
ಇದು ಇದು actually foot rest auto engine ಅದು shoe stand, stand shoes ಆಯ್ತಾ ಗೈಸ್.
shoot stand, ಹ್ಞೂ, stand shoes. ಹ್ಞೂ,
ಈಗ ಇದನ್ನ ಅನ್ಬಾಕ್ಸ್ ಮಾಡೋಣ.
ಶೂಟ್ ಸ್ಟ್ಯಾಂಡ್ ಅಂತ ನನ್ನ ಮಗ.
ಮ್ಯಾನ್ಯಲ್ಲು ವಾ, ಫುಲ್ ಹಿಂಗೆ ಪ್ಯಾಕ್ ಮಾಡೋರಲ್ಲ ಪಾಪ. ಹಿಂಗೆ ಹಿಂಗೆ ಇರಲಿ ಅಲ್ವಾ?
ಓಪನ್ ಮಾಡಿದ್ರ
ಇನ್ನೇನು ಬಿಡತ್ಲ, ಅಲ್ಲಿ ಫಿಟ್ಟಿಂಗ್ ಮಾಡ್ತಾ ತೋರಿಸ್ತೀನಿ. ಯಾಕೊತ್ತಾ ಬೋಲ್ಟ್ ಎಲ್ಲ ಇತ್ತಿಲ್ಲೆಲ್ಲ, ಬಿಡು ಇರಲಿ. ಅಯ್ಯ ಒಳ್ಳೆ ವೆಯ್ಟ್ ಐತ್ ಕಣಮ್ಮ ನೋಡಿ ಅಲ್ವಾ.
ಹ್ಞೂ, ಒಂದೇ ಒಂದೇ ಬಂದಿರೋದು.
ಇಲ್ಲಿ ಇಲ್ಲ ಇಲ್ಲ ಇನ್ನೊಂದು ಎಲ್ಲ ಫಿಟ್ಟಿಂಗ್ ಎಲ್ಲ ಆದಮೇಲೆ ಎಕ್ಸ್ಟ್ರಾ ಒಂದು ಹತ್ತು ಕೆ ಜಿ ಜಾಸ್ತಿ ಆಗಲ್ವಾ?
ಓ, ಎರಡು ಗಾಡಿಗೆ ಒಂದು ಹತ್ತು ಕೆ ಜಿ ಜಾಸ್ತಿ ಆಗುತ್ತೆ. ಓಹೋ, ಇದೇನು ಗೊತ್ತಾ ಮಗನೇ, ವಿಡ್ತು ಜಾಸ್ತಿ ಬಂದಿದೆ. ಫುಟ್ ಫುಟ್ ರೆಸ್ಟ್ ಮಗನೇ, ಅಲ್ಲ ಹಿಂದೆ ಕೂರೋರ್ಗಲ್ಲ.
ಇನ್ ಹಿಂದೆ ಕೂರೋರಿಗೆ ಇದು ಹಿಂದೆ ಕೂರೋರ್ಗೇನೆ ಇದು.
ಹೌದಾ?
ಹ್ಞೂ, ಮುಂದೆ ಕೂರೋರಿಗೆ ಅಗಲೇ ಇರುತ್ತೆ ಮುಂಚೆನೆ.
ಹೌದು, ಮತ್ತು ನೀನು ಮುಂದೆ ಕೂರೋದು ಅಂತ ತೋರಿಸ್ದೆ ಮೊನ್ನೆ ನನಗೆ.
ಹಿಂದೆ ಕೂರತ್ ಪಾಪ.
ಇದು ಚೆನ್ನಾಗಿದೆ ಕೊಂಚ ಬಾ, ಅಗಲ ಎಲ್ಲ ಒಬ್ಬ ಸಖತ್ತಾಗಿದೆ ಮಗನೇ, ಚೆನ್ನಾಗಿದೆ ಮಗನೇ, ಒಳ್ಳೆ ಇದೆ.
ಹೆಂಗೈತ್ ಪಾಪ ಮೆಟೀರಿಯಲ್ಲು? ಗ್ರಿಪ್ ಗ್ರಿಪ್ ಅನ್ಸುತ್ತಾ ಕಾಲಿಗೆ?
ಹಾಂ, ಓ ಫಸ್ಟ್ ಕ್ಲಾಸು.
ಪಾಪ ಹಂಗಂತ ಬೆಂಗ್ಳೂರಿಗೆ ಹೋಗಿದ್ವಲ್ಲ ಅಲ್ಲಿ ರೈಡರ್ಸ್, ಇದು ನೆಕ್ಸ್ಟ್ ರೋಡ್ ರೈಡರ್ಸ್ಗೆ, ನಿಮ್ಗೇನು ಅನ್ನಿಸ್ತು ಅಲ್ಲಿ ತಗೊಂಡಿದ್ದು?
ಹಾಂ ಹಾಂ, ಖುಷಿ ಆಯ್ತು ಮಗನೇ, ಸಮಾಧಾನ ಆಯಿತು. ಮತ್ತು ಏನು ಗೊತ್ತಾ, ಮೈನು ಅವ್ರ ತಾಳ್ಮೆಯಿಂದ ಎಲ್ಲ ಹೇಳಿದ್ರು ನೋಡು, ಟೈಮ್ ತಗೊಂಡು ಎಕ್ಸ್ಪ್ಲೈನ್ ಮಾಡಿದ್ರು.
ಹಾಂ ಹ್ಞೂ, ಅದೇ ಕ್ಲೀನಾಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಹ್ಞೂ
ಇದೆಲ್ಲ ಇದು ಹಿಂಗೆ, ಇದು ಈ ಥರ ತಂದರೆ ಇದು ಈ ಥರ ಆಗುತ್ತೆ, ಈ ಥರ ಇದು ಮಾಡಿ ಇದು ಹಿಂಗೆ ಅಂತ ಭಾಳ ಸಮಾಧಾನ ಆಗಂಗೆ ಹೇಳಿದ್ರು ಮಾತ್ರ, ಎಕ್ಸ್ಪ್ಲೈನ್ ಮಾಡಿದ್ರು ಮಾತ್ರ.
ಹ್ಞೂ.
ಅದೊಂದು ಭಾಳ ಖುಷಿ ಆಯ್ತು ನನಗೆ ಅವ್ರ ಅಂಗಡಿ ಬಗ್ಗೆ ಮಾತ್ರ.
Hey guys, welcome back to comment section guys. ಈಗ ಕಮೆಂಟ್ಗಳಿಗೆ ರಿಪ್ಲೈ ಮಾಡ್ತಾ ಮಾಡ್ತಾ ಹೋಗೋಣ ಅಂತ ಅನ್ಕೊಂಡೆ ಗೈಸ್. ಏನಕ್ಕೆ ಅಂದರೆ ಲಾಸ್ಟ್ ವ್ಲಾಗಲ್ಲಿ ಸ್ವಲ್ಪ ಜನ ಕಮೆಂಟ್ಗಳು ಹಾಕಿದ್ದೀರಾ, ನಿಮ್ಮ ಡೌಟ್ಗಳು ತಪ್ಪುರೆ ನಿಮ್ಮ ಕ್ವಶನ್ಸ್ಗಳಿಗೆ ನಾನು ಈಗ ಆನ್ಸರ್ ಮಾಡ್ತಾ ಹೋಗ್ತೀನಿ ಗೈಸ್. ಅಮರೇಶ್ ಅನ್ನೋರು ಕಮೆಂಟ್ ಹಾಕಿದ್ದಾರೆ, ಸೈಜ್ ಹೆವಿ ಆಯಿತು ಬ್ರದರ್ ಅಂತ ಹಾಕಿದ್ದಾರೆ. ಮೋಸ್ಟ್ಲಿ ರೈಡಿಂಗ್ ಜಾಕೆಟ್ ಬಗ್ಗೆ ಹೇಳಿದ್ದಾರೆ ಅನ್ಸುತ್ತೆ. ಆಕ್ಚುಲಿ ರೈಡಿಂಗ್ ಜಾಕೆಟ್ ನಾನೇ ಒಂದು ಒಂದು ಸೈಜು ಜಾಸ್ತಿ ನಾನೇ ತಗೊಂಡೆ ಗೈಸ್. ಏನಕ್ಕೆ ಅಂದರೆ ಅಕಸ್ಮಾತ್ ಏನಾದ್ರು ನಾನು ಮುಂದೆ ದಪ್ಪ ಗಿಪ್ಪ ಆದರೆ ನಾನು ಹಾಕ್ತೀನಿ ಅಂತ ನನಗೆ ಗೊತ್ತು. ಅದು ಹಾಕೊಂಡಾಗ ಏನು ಜಾಸ್ತಿ ಏನು ಲೂಸ್ ಏನು ಈ ತರ ಏನು ಫೀಲ್ ಆಗಲ್ಲ, ಬಟ್ ಕರೆಕ್ಟಾಗಿ ಕೂರುತ್ತೆ. ಬ್ರೋ, ವಾಯ್ಸ್ ಓವರ್ಗೆ ಮೈಕ್ ಯೂಸ್ ಮಾಡ್ತೀರಾ ಅಥವಾ ಡೈರೆಕ್ಟ್ ಆ್ಯಪಲ್ಲಿ ರೆಕಾರ್ಡ್ ಮಾಡ್ತೀರಾ? ಯೂಸ್ ಮಾಡಿದ್ರೆ ಯಾವ ಮೈಕ್ ಅಂತ ಹಾಕಿದ್ದಾರೆ ಒಬ್ರು. ಆಕ್ಚುಲಿ ನಾನು ವಿಡಿಯೋ ಎಡಿಟ್ ಮಾಡ್ತಿರ್ಬೇಕಿದ್ರೆ ಹಿಂಗೆ ರೆಕಾರ್ಡ್ ಕೊಡ್ತಿರ್ಬೇಕಿದ್ರೆ ಯಾವುದೇ ರೀತಿಯಾಗಿ ಮೈಕ್ ಏನು ಯೂಸ್ ಮಾಡಲ್ಲ.
ಡೈರೆಕ್ಟ್ ಹಂಗೆ ಹಿಂಗೆ ಫೋನಲ್ಲಿ ಎಡಿಟ್ ಮಾಡ್ತಿದ್ರೆ ಡೈರೆಕ್ಟ್ ಹಿಂಗೆ ರೆಕಾರ್ಡ್ ಮಾಡಿ ಎಡಿಟ್ ಮಾಡ್ತೀನಿ. ವಿಡಿಯೋ ಮಾಡ್ಬೇಕಿದ್ರೂ ಅಷ್ಟೇ ಮೈಕ್ ಯೂಶ್ವಲ್ ಆಗಿ ನಾನು ಯೂಸ್ ಮಾಡಲ್ಲ. ಅಕಸ್ಮಾತ್ ಏನಾದರೂ ಯೂಸ್ ಮಾಡಿದ್ರೆ ಡಿ ಜೆ I ಮೈಕ್ನ ಯೂಸ್ ಮಾಡ್ತೀನಿ. ಇಲ್ಲೇ ಇದೆಯಲ್ಲ, ಈಗ ನೀವು ವಾಯ್ಸ್ ಕೇಳ್ತಿದ್ದೀರಲ್ಲ, ಇದು ಆಕ್ಚುಲಿ ಮೈಕ್ ಆಡಿಯೋನೇ. ರೈನಾಕ್ಸ್ is best ಅಂತ ಹಾಕಿದ್ದಾರೆ ಚೇತನ್ ಅನ್ನೋರು. ರೈನಾಕ್ಸ್ ಎಸ್, ರೈನಾಕ್ಸ್ ಬೆಸ್ಟ್, ಜೊತೆಗೆ ಎಲ್ ಎಸ್ ಟೂನು ಬೆಸ್ಟ್ ಅಂತಾನೆ ಹೇಳ್ಬೋದು. ಎರಡು ಬೆಸ್ಟೇ ಗುರು, ಏನ್ ತೊಂದರೆ ಇಲ್ಲ. ಕಿತ್ತಡಿ ಕಿರಣ್ ಅಣ್ಣ ಜೊತೆ ಮಾತಾಡಿ ಬೈಕ್ ಆಕ್ಸೆಸ್ ತಗೋಬೋದಿತ್ತು ತಗೋಬೋದಿತ್ತು ಸಜೆಷನ್ ಕೇಳ್ಬೋದಿತ್ತು. ಬಟ್ ಅವರೇ ಅವ್ರ ಬ್ಯುಸಿಲೇ ಅವ್ರು ಇರ್ತಾರೆ. ಅದ್ ಬೇರೆ ಈಗ ಅವ್ರು ರೀಸೆಂಟ್ ಆಗಿ ಬೇರೆ ಕಾರ್ ಏನೋ ತಗೊಂಡಿದ್ದಾರೆ, ಜೊತೆಗೆ ಅವ್ರದ್ದೇನೇನೋ ಇಶ್ಯೂ ಬೇರೆ ಆಗಿತ್ತು. ಸೊ ಆ ಮಧ್ಯದಲ್ಲಿ ನಾನು ಕೇಳಿದಿದ್ರು ಮೋಸ್ಟ್ಲಿ ಅವ್ರು ರಿಪ್ಲೈ ಮಾಡ್ತಿದ್ರು ಇಲ್ವೋ ಗೊತ್ತಿಲ್ಲ. ಬ್ರೋ ಪ್ಲೀಸ್ ರಿಪ್ಲೈ ಕೊಡು, ಬೈಕ್ ಯಾವಾಗ ಬರುತ್ತೆ, ಎಕ್ಸ್ಪೆಕ್ಟೆಡ್ ಡೇಟ್ ಹೇಳಿ. ಆಕ್ಚುಲಿ ಬೈಕಿಂದು ಡೆಲಿವರಿ ಡೇಟು ನಮಗೆ ಇನ್ನೂ ಕನ್ಫರ್ಮ್ ಆಗಿ ಗೊತ್ತಿಲ್ಲ ಬ್ರೋ. ಇವನ್ ಅವರು ಶೋರೂಮ್ ಅವರು ಕನ್ಫರ್ಮ್ ಆಗಿ ಹೇಳಿಲ್ಲ ಯಾವಾಗ ಬೈಕ್ ಬರುತ್ತೆ ಅನ್ನೋದು ಹೇಳಿಲ್ಲ, ಯಾವಾಗ ಡೆಲಿವರಿ ಕೊಡ್ತೀವಿ ಅನ್ನೋದು ಹೇಳಿಲ್ಲ. ನಿಮ್ಮಣ್ಣ ಯಾಕೆ ಮನೆಗೆ ಬಂದ್ರು? ಸರಿ ಆಯ್ತು ಬಿಡಿ, ಹಂಗಾರೆ ವಾಪಸ್ ಕಳಿಸ್ತೀನಿ. ಮೋಕ್ಷಿತ್ ಗೌಡ ಅನ್ನೋರಾಗಿದ್ದಾರೆ. ಬ್ರೋ ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲದಕ್ಕೂ ಪ್ರೈಸ್ ಎಷ್ಟು ಅಂತ ಹೇಳಿ ಬ್ರೋ. ಕರೆಕ್ಟಾಗಿ ರೈಡಿಂಗ್ ಗೇರ್ಸ್ ಬಗ್ಗೆನೇ ಅದ್ರದ್ದು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ ಗೈಸ್. ಎಲ್ಲ ಪ್ರೈಸ್ ಆಗಿರ್ಬೋದು, ಕಂಪ್ನಿ ಆಗಿರ್ಬೋದು, ಎಲ್ಲ ಸಪ್ರೇಟಾಗಿ ಪ್ರತಿಯೊಂದು ಆಕ್ಸೆಸರೀಸ್ದು ವಿಡಿಯೋ ಮಾಡಿ ಸಪ್ರೇಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅಡ್ಸ್ ಮೋಟರ್ಸ್ ಟ್ರೈ ಮಾಡಬೇಕಿತ್ತು ನೀನು ಅಂತ ಹಾಕಿದ್ದಾರೆ ಸಾಗರ್ ಪಿ ಅನ್ನೋರು. ಅಷ್ಟೇನಾದರೂ ತಗೊಳ್ಳೋದಿದ್ರೆ ಬೇಕಾದ್ರೆ ಅಲ್ಲಿನೂ ಟ್ರೈ ಮಾಡೋಣ. ಬಟ್ ಈಗ ರೀಸೆಂಟಾಗೂ ಅಷ್ಟೇ, ಈಗ ನಕಲ್ ಗಾರ್ಡ್ ತರಿಸಿದ್ದೀನಲ್ಲ, ಅದು ಆ್ಯಕ್ಚುಲಿ ನಾನು ಅವ್ರದ್ದು ಅಫಿಷಿಯಲ್ ವೆಬ್ಸೈಟಿಂದನೇ ಆರ್ಡರ್ ಆರ್ಡರ್ ಮಾಡಿದೆ. ಓಕೆ ಗೈಸ್, ಇಷ್ಟ ಆಗಿತ್ತು ಗೈಸ್ ಕಮೆಂಟ್ಗಳು. ಇನ್ನೇನಾದ್ರು ಡೌಟ್ ಏನಾದರೂ ಇದ್ರೆ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ತಪ್ಪುರೆ ಇದೇ ವಿಡಿಯೋದಲ್ಲಿ ತಿಳಿಸಿ ಗೈಸ್, ರಿಪ್ಲೈ ಕೊಡೋಣ. ಓ ಗೈಸ್, ಅತ್ಲಾಗಿ ವ್ಲಾಗುವ ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಅಲ್ಲಿವರೆಗೆ take care, tata, bye bye.